ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸಾಧು ಸದ್ಧರ್ಮ ಸಿಂಹಾಸನಾಧೀಶ ಮಹಾಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಆಶೀರ್ವಚನ ನೀಡಲಿರುವ ಪೂಜ್ಯ ಶ್ರೀ ಸ್ವಾಮಿ ನಿರ್ಭಯಾನಂದ ಸರಸ್ವತಿ ಸ್ವಾಮಿಗಳ ಪಾದಪದ್ಮಗಳಿಗೆ ಪಡಮಟ್ಟು ಇಂದಿನ ಸಭೆಯನ್ನು ಅಲಂಕರಿಸಿರುವ ಸನ್ಮಾನ್ಯ ಅತಿಥಿಗಳು, ಉಪನ್ಯಾಸಕರು, ಉಪಸ್ಥಿತರು ಹಾಗೂ ಇಲ್ಲಿ ನೆರೆದಿರುವ ಸಮಸ್ತ ಜನಸ್ತೋಮಕ್ಕೂ ನನ್ನ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸಿ ಗುರುಗಳ ಆಣತಿಯಂತೆ ಒಂದೆರಡು ಮಾತನಾಡುವ ಸದವಕಾಶ ನನ್ನದಾಗಿದೆ. ವಿದ್ವತ್ಪೂರ್ಣ ನುಡಿಗಳನ್ನು ಯಥೇಚ್ಛವಾಗಿ ಇಂದು ನೀವು ಕೇಳಿದ್ದೀರಿ ಮತ್ತು ಕೇಳಲಿದ್ದೀರಿ. ಹೀಗಾಗಿ ನಾನು ಮಾತನಾಡಲು ವಿಶೇಷ ವಿಷಯವನ್ನೇನೂ ಆರಿಸಿಕೊಂಡಿಲ್ಲ. ಇಲ್ಲಿ ನೆರೆದಿರುವ ಭರಮಸಾಗರ ಹಾಗೂ ಸುತ್ತಮುತ್ತಲ ಜನರ ಮೊಗದಲ್ಲಿಂದು ಸಂತಸ ಎದ್ದು ಕಾಣಿಸುತ್ತಿದೆ. ಕಾರಣ, ನೀರಿನ ಅಭಾವದಿಂದ ಬೆಂದು ಬೆಂಗಾಲಾಗಿದ್ದ ನಿಮ್ಮ ಬಯಲು ಭೂಮಿಯಿಂದು ಪೂಜ್ಯ ಜಗದ್ಗುರುಗಳ ನಿಶ್ಚಲ ಕಾಯಕದಿಂದ ಜಲಭರಿತ ಸಮೃದ್ಧ ಭೂಮಿಯಾಗಿದೆ. ವರ್ತಮಾನದ ಭಗೀರಥರಾಗಿ ಏತ ನೀರಾವರಿ ಮಹಾಯೋಜನೆಯನ್ನು ಕಾರ್ಯರೂಪಕ್ಕೆ ಇಳಿಸಿರುವ ಜಗಮೆಚ್ಚಿರುವ ಜಗದ್ಗುರುಗಳು ನಮ್ಮ ಜಗದ್ಗುರುಗಳು ನಮ್ಮೆಲ್ಲರ ಕಷ್ಟ ಸುಖಗಳಲ್ಲಿ ಸಕ್ರಿಯವಾಗಿ ಭಾಗಿಯಾಗಿರುವುದು ನಮ್ಮ ಪುಣ್ಯ. ಗುರುವೆಂದರೆ ನಮ್ಮ ಗುರುಗಳಂತಿರಬೇಕು. ಗುರು ಮಹಿಮೆಯನ್ನು ಕುರಿತು ನಾನು ಬರೆದಿದ್ದ ಕವನವೊಂದು ಈ ಸಂದರ್ಭದಲ್ಲಿ ನಿಮ್ಮೊಡನೆ ಹಂಚಿಕೊಳ್ಳುವುದು ಸೂಕ್ತವೆನಿಸುತ್ತದೆ. ಗುರು ಮಹಿಮೆ. ಆ ದೇವ ಈ ದೇವ ಮಹದೇವ ನೆನೆಬೇಡ, ಆ ದೇವ ಈ ದೇವ ಮಹದೇವ ನೆನೆಬೇಡ, ವಾಸುದೇವನೂ ಬೇಡ ಯೇಸುದೇವನೂ ಬೇಡ, ಗುರುದೇವ ಬಳಿಯಿರಲು ಬೇರೆ ದೇವರ ಹಂಗು ಬೇಡವೇ ಬೇಡ. ಗುರುವಿನ ಒಲವಿದ್ದು ಮಾಡಿದ ಕಾಯಕವು, ಗುರುವಿನ ಒಲವಿದ್ದು ಮಾಡಿದ ಕಾಯಕವು ಗುರಿಯ ಸಾಧಿಸಲು ಹದವು, ಗುರಿಯ ಸಾಧಿಸಲು ಹದವು. ಗುರು ತೋರದ ಪಾಠ ಜಲದುದಿತ ಗುಳ್ಳೆಯ ತೆರೆದಿ ತ್ವರಿತದಲ್ಲಿ ನಶಿಸುವುದು ನೋಡ. ಅಂದರೆ ಗುರುವಿನ ಆಶೀರ್ವಾದ ಇಲ್ಲದೆ ಮಾಡಿದ ಕಾರ್ಯ ನೀರ ಮೇಲಿನ ಗುಳ್ಳೆಯಂತೆ ಕೇವಲ ತಾತ್ಕಾಲಿಕ.
ಎಲ್ಲವನ್ನು ಸ್ವಂತದಲ್ಲಿ ತಾನೇ ಕಲಿತನೆಂಬ ಹಮ್ಮಿನಲ್ಲಿ ಬೀಗುವುದದು ಅಹಂಭಾವ. ಕೆಲವರು ಇರ್ತಾರೆ ಯಾವಾಗಲೂ, ನಂಗೆ ಯಾರು ಗುರುಗಳೇನು ಬೇಕಿಲ್ಲ, ಎಲ್ಲ ನಾನೇ ಕಲ್ತಿರೋದು, ಕಂಪ್ಯೂಟರ್ ನೋಡಿಕೊಂಡೆ, ಇದು ಮಾಡಿದೆ, ಗೂಗಲ್ ನೋಡಿದೆ, ಎಲ್ಲ ನಾನೇ ಕಲ್ತ್ಕೊಂಡೆ ಅಂತ ಹೇಳ್ಬಿಟ್ಟು ಆ ಥರ ತಿಳ್ಕೊಳ್ಳೋದು, ಆ ಥರ ಅಂದ್ಕೊಳ್ಳೋದು ಅದು ಕೇವಲ ಅಹಂಕಾರ ಅಷ್ಟೇ, ಅಹಂಭಾವ. ಯಾಕೆ ಅಂತ ಹೇಳಿದರೆ ಇದನ್ನು ಹೋಲಿಸೋದು, ಎದ್ದು ತೋರುವ ತಾರಸೆಯು ತನ್ನನ್ನೆತ್ತಿರುವ ತಳಪಾಯವನ್ನು ಹಳಿದಂತೆ ನೋಡ. ಮೇಲೆ 100th floor ಹೇಳುತ್ತೆ ಇದರಲ್ಲಿ, ನಾನು ತಳಪಾಯ, ನೀನು ಕೆಳಗಡೆ ಇದೆಯಾ ಫಸ್ಟ್ ಫ್ಲೋರು, ನಾನು 100th floor ಅಂತ ಹೇಳ್ಬಿಟ್ಟು. ಆದರೆ ಅದು 100th ಫ್ಲೋರ್ನಲ್ಲಿ ಇದ್ದರೂ ಕೂಡ ಇದರಲ್ಲಿ first floor is important, ground floor is important. ಆ ಥರ ಹೇಳ್ದಂಗೆ ಆಗ್ಬಿಡುತ್ತೆ. ಯಾವಾಗ ನಾವೇ ಕಲ್ತ್ಕೊಂಡ್ವಿ, ಗುರುವಿನ ಬಲ ಇಲ್ಲದೆ ನಾವು ಕಲ್ತ್ಕೊಂಡ್ವಿ ಅಂತ ಹೇಳ್ಬಿಟ್ಟು ಅಂದ್ಕೊಳ್ತೀವೋ ಆವಾಗ. ಆದ್ದರಿಂದ ಯಾವುದೇ ಕೆಲಸ ಮಾಡಬೇಕಾದ್ರೂ ಒಂದು ಇದು ಗುರುವಿನ ಶಿಕ್ಷಣ ಬೇಕು. ಶುರುವಿನಲ್ಲಿ ಗುರುವಿರಲು, ಶುರುವಿನಲ್ಲಿ ಗುರುವಿರಲು ಹರುಷದಲ್ಲಿ ಸಾಗುವುದು ಬದುಕು. ಶುರುವಿನಲ್ಲಿ ಗುರುವಿರಲು ಹರುಷದಲ್ಲಿ ಸಾಗುವುದು ಬದುಕು. ಏನೇ ಪ್ರಾರಂಭ ಮಾಡಬೇಕಾದ್ರೇನು ಗುರುಗಳ ಆಶೀರ್ವಾದ ಇದ್ದರೆ ಯಾವ ತಾಪತ್ರ ಏನೂ ಇಲ್ದಾಗೆ ಸುಸೂತ್ರವಾಗಿ ಸಾಗುತ್ತೆ. ಗುರುವಿರದ ಇರುವು, ಗುರುವಿರದ ಇರುವು ತಿರುಳಿರದ ಅರಿವು. ಗುರುವಿರದ ಇರುವು ತಿರುಳಿರದ ಅರಿವು, ಬೆರಳಿರದ ಕರವು, ಸರಳವಾಗದು ಬದುಕು ನೋಡ. ಆದ್ದರಿಂದ ಗುರುಗಳು ಎಷ್ಟು ಇಂಪಾರ್ಟೆಂಟು ಅನ್ನೋ ವಿಷಯದ ಬಗ್ಗೆ ಇವತ್ತು ತುಂಬ ಜನ ಮಾತಾಡಿದ್ದಾರೆ. ಅದಕ್ಕೆ ಶಿಕ್ಷಣ ಎಷ್ಟು ಇಂಪಾರ್ಟೆಂಟು, ಅದು ಗುರುಗಳಿಂದ, ಗುರುಗಳ ಬಾಯಿಂದ, ಗುರುಗಳ ಹಸ್ತದಿಂದ ಆಶೀರ್ವಾದ ತಗೊಂಡು ಪಡೆದಿದ್ದು ಎಷ್ಟು ಇಂಪಾರ್ಟೆಂಟು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ನಮ್ಮ ಗುರುಗಳು ಒಂದು ಪ್ರತಿ ಕ್ಷಣ ನನಗೆ ಆ ಸೌಭಾಗ್ಯ ಲಭಿಸಿದೆ. ಅವರನ್ನೇ ಸುಮಾರು ಕಾಲ ಅವರೊಡನೆ ಸ್ಪಂದಿಸಿ ಅವರ ಜೊತೆ ಮಾತನಾಡಿ ಪ್ರತಿ ಕ್ಷಣವೂ ಶಿಕ್ಷಣ ಪಡೆದ ಅವಕಾಶ, ಸದವಕಾಶ ನನ್ನದಾಗಿದೆ. ಅವರೊಡನೆ ಕೆಲವು ಕ್ಷಣ ಇದ್ದರೂ ಸಾಕು, ಏನೋ ಒಂದು ಕಲ್ತಿರ್ತೀವಿ. ಯಾವುದೇ ವಿಷಯ, ನಾನು ಸೈಂಟಿಸ್ಟ್ ಆಗಿರ್ಬೋದು, ಇನ್ನೊಬ್ಬರು ಇಂಜಿನಿಯರ್ ಆಗಿರ್ಬೋದು, ಆದರೆ ಅವರು ಇಂಥದ್ರಲ್ಲಿ ಇದು ಇಲ್ವ, ಯಾವುದರಲ್ಲೂ ಅವ್ರು ತೋರಿಸೋ ಇಂಟ್ರೆಸ್ಟು, ಅವ್ರು ಕೊಡೋ ಕೆಲವು ಸೂಚನೆಗಳು ಎಷ್ಟು ಸೂಕ್ತವಾಗಿರುತ್ತೆ ಅಂತ ಹೇಳಿದರೆ, ನಿಜವಾಗ್ಲೂ ಶಿಕ್ಷಣ ಅದು ಗುರುಗಳ ಬಾಯಿಂದ, ಅದರಲ್ಲೂ ಈ ಗುರುಗಳು ಅಷ್ಟು ತುಂಬ ತುಂಬಾ ಪ್ರತಿ ಕ್ಷಣಕ್ಕೂ ನಾವು ಏನಾದರೂ ಕಲಿತಾ ಇರ್ತೀವಿ. ಉದಾಹರಣೆಗೆ ನಾನೊಂದು ಇನ್ನೊಂದು ಪದ್ಯ ಬರೆದಿದ್ದೆ. ನಾವು ಹವಾಯಿನಲ್ಲಿ ಗುರುಗಳ ಜೊತೆ ಕೆಲವು ಸಮಯ ಕಳೆಯೋ ಅವಕಾಶ ಸಿಕ್ಕಿತ್ತು ಈಗ 2 ವರ್ಷದ ಹಿಂದೆ. ಹೌದು, ಸಮುದ್ರ ತೀರದಲ್ಲಿ ಕುಳಿತಾಗ ನಾನು ಬರೆದಿದ್ದ ಒಂದು ಪದ್ಯವನ್ನು ಗುರುಗಳಿಗೆ ತೋರಿಸಿದೆ. ಆ ಪದ್ಯ ಸುಮಾರಾಗಿ ನನಗೆ ಚೆನ್ನಾಗಿದೆ ಅನ್ನಿಸಿತ್ತು. ಆದರೆ ಗುರುಗಳು ಅದನ್ನು ನೋಡಿಬಿಟ್ಟು ಅದನ್ನು ಪರಿಷ್ಕರಿಸಿ ಆಮೇಲೆ ಅದನ್ನೇ ಒಂದು ಸ್ವಲ್ಪ ಬಹಳ ಯೋಚನೆ ಮಾಡ್ತಾಯಿದ್ರು. ಒಂದು ಗಂಟೆ 2 ಗಂಟೆ ಮಾಡಿಬಿಟ್ಟು ಅಸ್ಥಿ ಪಂಜರದಂತಿದ್ದ ನನ್ನ ಆ ಒಂದು ಕಾವ್ಯ, ನಾನು ಕವನ ಅಂದ್ಕೊಂಡಿದ್ದನ್ನು ನಿಜವಾಗ್ಲೂ ಅದಕ್ಕೆ ಒಂದು ಶರೀರ, ಒಂದು ಆಕಾರ ಕೊಟ್ಟರು. ಅದು ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದರೆ, ಈಗ ಟೈಮ್ ಆಗಿದೆ. ಅದು ಆ್ಯಕ್ಚುಲಿ ಗುರುಗಳ ಬಾಯಿಂದ ಕೇಳಿದ್ರೇ ಸೊಗಸು. ಅದರಿಂದ ನಾನು ಅದನ್ನು ಹೇಳೋಕ್ಕೆ ಹೋಗೋದಿಲ್ಲ. ಗುರುಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಟೈಮ್ ಇದ್ದರೆ ಕೊನೆಗೆ ಆ ಹಾಡನ್ನು ಅವ್ರ ಬಾಯಿಂದಲೇ ಕೇಳಿ. ಇಷ್ಟು ಹೇಳಿಬಿಟ್ಟು ನಾನು ಆಲ್ಸೋ ಒಂದು ವಿಷಯ ಇನ್ನೊಂದು ಹೇಳೋದು, ನಮ್ಮ ಸ್ನೇಹಿತರು ದುಬೈ ಕನ್ನಡ ಕೂಟದ ಅಧ್ಯಕ್ಷರು ಅವರು ಮಾತಾಡುವಾಗ ಹೇಳಿದರು, 1400 ಜನ ಕನ್ನಡ ಕಲಿತಿದ್ದೀವಿ ಅಂತ ಹೇಳಿಬಿಟ್ಟು. ನಾನು ಮಾತಾಡ್ದಾಗೆಲ್ಲ ಹೇಳ್ತಾ ಇರ್ತೀನಿ, ಲ್ಯಾಂಗ್ವೇಜ್ ಎಷ್ಟು ಇಂಪಾರ್ಟೆಂಟು, ಕನ್ನಡ ಶಿಕ್ಷಣ, ಕನ್ನಡ ನಮ್ಮ ಮಾತೃಭಾಷೆ, ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ಎಷ್ಟು ಇಂಪಾರ್ಟೆಂಟು ಅಂತ ಹೇಳಿಬಿಟ್ಟು. ನಾವು ಕೂಡ ಶಿಕಾಗೋದಲ್ಲಿ, ಅಮೇರಿಕಾದಲ್ಲಿ ಕನ್ನಡ ಕೂಟಗಳನ್ನ ಸ್ಥಾಪಿಸ್ಕೊಂಡು ಅದು ಶಾಲೆಗಳನ್ನು ತೆರೆಸಿ ಸಾವಿರಾರು ವಿದ್ಯಾರ್ಥಿಗಳು ಇಂದು ಕನ್ನಡದಲ್ಲಿ ಮಾತಾಡ್ತಾ ಇದ್ದೀವಿ. ಕನ್ನಡ ನಾವು ಯಾರನ್ನು ಆಸ್ಟ್ರೇಲಿಯಾ ಆಗಿರಲಿ, ದುಬೈ ಆಗಿರಲಿ, ಯಾವುದೇ ಇಂಗ್ಲೆಂಡ್ ಆಗಿರಲಿ, ಎಲ್ಲ ಕಡೆಗೂ ನಮ್ಮ ಮಾತೃಭಾಷೆ ಮೇಲೆ ಅಷ್ಟೊಂದು ಅದರ ಸೊಗಸು ದೂರ ಹೋದವ್ರಿಗೆ ಗೊತ್ತು. ಅದು ಆದರೆ ಇಲ್ಲಿ ಬಂದು ನೋಡಿದಾಗ ಎಲ್ಲರೂ ಇಂಗ್ಲೀಷ್ ವ್ಯಾಮೋಹಕ್ಕೆ ಒಳಗಾಗಿ ಅದನ್ನು ಜರಿತಾ ಇರೋದು, ಹಾಗೂ ಇಲ್ಲಿ ಯೋಚನೆ ಶಿಕ್ಷಣ ತಜ್ಞರು, ಶಿಕ್ಷಣ ಅಧಿಕಾರಿಗಳು ಕನ್ನಡ ಮೀಡಿಯಮ್ನೇ ತೆಗೆದಾಕ ಯೋಚನೆ ಮಾಡ್ತಿರೋದು ಕೇಳಿದರೆ ಬಹಳ ನೋವಾಗುತ್ತೆ. ಯಾಕೆಂತ ಹೇಳಿದರೆ ನಾವು ಕನ್ನಡ ಭಾಷೆ, ಸಂಸ್ಕೃತಿ ಇವುಗಳನ್ನು ಉಳಿಸಿ ಬೆಳೆಸ್ಕೊಂಡು ಹೋಗಲಿಕ್ಕೆ ನಾವು ಸಾವಿರಾರು ಮೈಲಿ ದೂರ ಇದ್ದು ಬಿಟ್ಟು ಬೇರೆ ಬೇರೆ ದೇಶಗಳಲ್ಲಿ ಇದ್ಕೊಂಡು ಸತತವಾಗಿ ನಾವು ಪ್ರಯತ್ನ ಪಡ್ತಿದ್ದೀವಿ. ಆದರೆ ಇಲ್ಲಿ ಬಂದು ನೋಡಿದರೆ ಅಷ್ಟಾಗಿ ನಮ್ಮಲ್ಲಿರೋ ಉತ್ಸಾಹ ನಿಮ್ಮಲ್ಲಿ ಕಾಣಿಸ್ತಾ ಇಲ್ಲ. ಬೇಜಾರಾಗಬೇಡಿ, ಇದು ಇರೋ ಸತ್ಯ, ನಾನು ಅಬ್ಸರ್ವ್ ಮಾಡಿರೋ ಸತ್ಯ. ಆದ್ದರಿಂದ ಭಾಷೆಗೆ ಒಂದು ಸ್ವಲ್ಪ ನೀವು ನಿಮ್ಮ ಮಾತೃಭಾಷೆ ಅದಕ್ಕೆ ತೆರಬೇಕಾದ ಒಂದು ಇದು ಗೌರವ ತೋರಿಸ್ಬಿಟ್ಟು ಭಾಷೆಗೆ ನಿಮ್ಮ ಭಾಷೆನ ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ. ಇಷ್ಟು ಹೇಳಿಬಿಟ್ಟು ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟ ಶ್ರೀ ಜಗದ್ಗುರುಗಳಿಗೆ ನನ್ನ ನಮನಗಳನ್ನು ಮತ್ತೊಮ್ಮೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ.